Peenya Dasarahalli ಕ್ಷೇತ್ರದ ರಾಜಗೋಪಾಲನಗರ ವಾರ್ಡಿನ ಬಿಜೆಪಿ ಪ್ರಭಾವಿ ಮುಖಂಡ ಹಾಗೂ ಕಾಸಿಯಾ ಸಂಘದ ನಿರ್ದೇಶಕ ದಿನೇಶ್ ಮತ್ತು ಅವರ ಧರ್ಮಪತ್ನಿ ಸವಿತಾ ದಿನೇಶ್ ಕುಟುಂಬಸ್ಥರ ಜೊತೆಗೆ ಭಾರತೀಯ ಸಂಸ್ಕೃತಿ, ಸಂಪ್ರದಾಯ, ಪರಂಪರೆ, ಹಿಂದೂ ಧರ್ಮದ ಪವಿತ್ರ ಅಮಾವಾಸ್ಯೆಯಲ್ಲಿ ಒಂದಾದ ಮಹಾಶಿವರಾತ್ರಿ ಅಮಾವಾಸ್ಯೆ ದಿನದಂದು ಸ್ಥಳೀಯ ಪ್ರಸಿದ್ಧ ದೇವಸ್ಥಾನದಲ್ಲಿ ಒಂದಾದಂತಹ ಸಕಲ ಸಂಪತ್ತು ಐಶ್ವರ್ಯ ಅಂದುಕೊಂಡಂತೆ ಇಷ್ಟಾರ್ಥಗಳನ್ನು ಪೂರೈಸುವ ದೇವಿ ಎಂದರೆ ನಮ್ಮ ರಾಜಗೋಪಾಲನಗರದ ಬಸಪ್ಪ ಕಟ್ಟೆಯ ಶ್ರೀ ದುಗಲಮ್ಮ ದೇವಿಗೆ ಶಿವರಾತ್ರಿ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಅಲಂಕಾರ, ಶಾಸ್ತ್ರೋಕ್ತವಾಗಿ ಪೂಜೆ ಪುನಸ್ಕಾರ ಸಲ್ಲಿಸಿ ದರ್ಶನ ಪಡೆದು ತೀರ್ಥ ಪ್ರಸಾದ ಸ್ವೀಕರಿಸಿದ್ದಾರೆ. ನಂತರ ಅವರು ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ವಾರ್ಡಿನ ಬಿಜೆಪಿ ಮುಖಂಡ ರಾಧಾಕೃಷ್ಣ ಶೆಟ್ಟಿ, ನರಸಿಂಹಮೂರ್ತಿ, ಕಂಪ್ಯೂಟರ್ ವಿಜಯಕುಮಾರ್ ಸೇರಿದಂತೆ ಮಹಿಳಾ ಕಾರ್ಯಕರ್ತರು ಮತ್ತು ಜಿಕೆಡಬ್ಲ್ಯೂ ಲೇಔಟ್ ಕಸ್ತೂರಿ ಬಡಾವಣೆಯ ಬಸಪ್ಪಕಟ್ಟೆಯ ಸಮಸ್ತ ನಾಗರಿಕರು, ಮಹಿಳೆಯರು ಮುಂತಾದವರು ಪಾಲ್ಗೊಂಡಿದ್ದರು.
ಅಮ್ಮ, ಒಂಚೂರು ಈ ಕಡೆ ತಿರುಗಿ.
Bureau report Ayyanna master, B V news Kannada, Bengaluru.
Thanks for watching. Read, discuss and debate with editor Doctor Yan Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your resume to nine four eight two six three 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 three.